ಎಲ್ಲರಿಗೂ ನಮಸ್ಕಾರ, shubhamasthu lokಕ್ಕೆ ಸ್ವಾಗತ. ಕರೋನಾದಂತಹ ಮಹಾಮಾರಿ ಇನ್ನೊಂದು ಸಾರಿ ಬರಬಾರ್ದು, ದೇಶವನ್ನು ಹಾಳು ಮಾಡಬಾರ್ದು ಅಥವಾ ಜಗತ್ತಲ್ಲಿ ಜನರನ್ನು ಹಾಳು ಮಾಡಬಾರ್ದು ಅಂದ್ಬಿಟ್ಟು ಕರ್ನಾಟಕದ ಉತ್ತರ ಕರ್ನಾಟಕದಲ್ಲಿ ಜನರು ತಮ್ಮ ತಮ್ಮ ಊರುಗಳಲ್ಲಿ ಹೊನ್ನಾಟವನ್ನು ಆಡ್ತಾರೆ. ಏನಿದು ಹೊನ್ನಾಟ ಅಂತ ಕೇಳ್ಬೋದು. ಹೊನ್ನಾಟ ಅಂದರೆ ಉತ್ತರ ಕರ್ನಾಟಕದಲ್ಲಿ ಭಂಡಾರ ಹಚ್ಚುವುದು, ಭಂಡಾರದಲ್ಲಿ ಮುಳುಗುವುದು ಎಂದು ಅರ್ಥ. ಭಂಡಾರ ಎಂದರೆ ಹಳದಿ ವರ್ಣದ ಪುಡಿಯಾಗಿರ್ತದೆ. ಈ ಭಂಡಾರವನ್ನು ಹೆಣ್ಣು ದೇವರ ಪೂಜೆಯಲ್ಲಿ, ಆರಾಧನೆಯಲ್ಲಿ ಬಳಸ್ತಾರೆ. ಹೀಗಾಗಿ ಉತ್ತರ ಕರ್ನಾಟಕದಲ್ಲಿ ಈ ಭಂಡಾರದ ಹೊನ್ನಾಟವನ್ನು ದ್ಯಾಮವ್ವ ಮತ್ತು ದುರ್ಗಾದೇವಿಯ ಹೊಸ ಮೂರ್ತಿಯ ಪ್ರತಿಷ್ಠಾಪನೆಯ ಸಮಯದಲ್ಲಿ ಆಡ್ತಾರೆ. ಯಾವ ರೀತಿ ಭಂಡಾರವನ್ನು ತರಿಸಿರ್ತಾರೆ ಅಂತಂದರೆ ಕ್ವಿಂಟಲ್ಗಟ್ಟಲೆ, ಲಾರಿಗಟ್ಟಲೆನ ತರಿಸಿ 9 ದಿನಗಳವರೆಗೆ ಈ ಹೊನ್ನಾಟವನ್ನು ಆಚರಣೆ ಮಾಡ್ತಾರೆ. ಈ ಹೊನ್ನಾಟದಲ್ಲಿ ಈ ಭಂಡಾರವನ್ನು ಎಷ್ಟು ಶಕ್ತಿ ಇದೆ ಅಂತ ಹೇಳ್ಬೋದು ಅಂದರೆ 9 ದಿನಗಳವರೆಗೆ ಯಾರೂ ಮನೆಯಲ್ಲಿ ಅಡುಗೆ ಮಾಡುವುದಿಲ್ಲ. 9 ದಿನಗಳವರೆಗೆ ದೇವಿಯ ಅನ್ನಪ್ರಸಾದ ಸಹ ಅಲ್ಲೇ ಇಟ್ಟಿರ್ತಾರೆ. ಮನೆಯಲ್ಲಿ ಒಗ್ಗರಣೆ ಅಂತೂ ಹಾಕೋದೇ ಇಲ್ಲ, ವಾಸನೆ ಬರಲೇಬಾರ್ದು, ಒಲೆ ಹಚ್ಚಬಾರ್ದು, ಗ್ಯಾಸ್ ಸ್ಟವ್ ಹಚ್ಚಬಾರ್ದು, ಆ ರೀತಿ ನಿಯಮಗಳನ್ನು ಪಾಲಿಸ್ತಾರೆ. ಈ 9 ದಿನಗಳಲ್ಲಿ ಬೇರೆ ಬೇರೆ ಊರುಗಳಿಂದ ಮುತ್ತೈದೆಯರನ್ನು ಕರೆಸ್ತಾರೆ. ಅಂದರೆ ಸಂಬಂಧಿಕರು, ಅವರು ಮುತ್ತೈದೆಯರಾಗಿರಬೇಕು. ಅವರಿಗೆ ಅರಿಶಿನ ಕುಂಕುಮ ಕೊಟ್ಟು ಸೀರೆ ಕುಪ್ಪಸವನ್ನು ಕೊಡುತ್ತಾರೆ. ಅಂದರೆ ಮುತ್ತೈದೆಯರಿಗೆ ಹೀಗೆ ಮಾಡುವುದರಿಂದ ಊರಿನ ಗ್ರಾಮ ದೇವತೆ ಆದಂತಹ ದ್ಯಾಮವ್ವ ದೇವಿ ಮತ್ತು ದುರ್ಗಾದೇವಿ ಸಂತೋಷಗೊಂಡು ಊರನ್ನು ಹರಿಸುತ್ತಾಳೆ ಅಂತ ಹೇಳ್ತಾರೆ. 9 ದಿನಗಳವರೆಗೆ ಯಾರೂ ಯಾವ ಕೆಲಸಕ್ಕೂ ಆ ಊರಿನವರು ಹೋಗುವಂತಿಲ್ಲ. ಹೋದರೆ ದ್ಯಾಮವ್ವ ಮತ್ತು ದುರ್ಗಾದೇವಿ ಕೋಪಗೊಳ್ಳುತ್ತಾಳೆ ಅಂದ್ಬಿಟ್ಟು ಅವಳ ಸೇವೆಯಲ್ಲೇ ಇರಬೇಕು. ಈ ಜಾತ್ರೆಯ ನಂತರವೇ ತಮ್ಮ ತಮ್ಮ ಕೆಲಸಗಳಿಗೆ ಅವರು ಹೋಗಬೇಕು. 9 ದಿನಗಳವರೆಗೆ ಯಾರು ಊರಿನಲ್ಲಿ ಯಾವುದೇ ಪಾದರಕ್ಷೆಗಳನ್ನು ಹಾಕುವುದಿಲ್ಲ, ಹಾಕ್ಕೊಂಡು ಊರಿನಲ್ಲಿ ಅಡ್ಡಾಡುವುದಿಲ್ಲ. ಚಪ್ಪಲಿ ಹಾಕಿಕೊಂಡರೆ ಅವರಿಗೆ ದಂಡವನ್ನು ಹಾಕ್ತಾರೆ. ಅದರಲ್ಲದೆ ದೇವಿಯು ಕೋಪಗೊಳ್ತಾಳೆ ಅಂತ ಹೇಳಿಬಿಟ್ಟು ಅವಳು ಚಪ್ಪಲಿ ಹಾಕಿಕೊಳ್ಳೋಕೆ ಬಿಡುವುದೇ ಇಲ್ಲ ಎಂಬ ಈ ಭಾವನೆಯಿಂದಲೇ ಯಾರೂ ಚಪ್ಪಲಿಯನ್ನು ಹಾಕ್ಕೊಳ್ಳೋದೇ ಇಲ್ಲ. ನಮ್ಮ ಊರಿಗೆ ಮತ್ತು ದೇಶಕ್ಕೆ ಒಳ್ಳೆಯದಾಗಲಿ ಎಂದು ಈ ನಿಯಮಗಳನ್ನು ಎಲ್ಲ ಜನರು, ಭಕ್ತರು ಪಾಲಿಸುತ್ತಾರೆ. ಈ ಜಾತ್ರೆಯಲ್ಲಿ ತಮ್ಮ ಊರಿನಲ್ಲಿ ಯಾವ ಬೆಳೆಯನ್ನು ಜಾಸ್ತಿ ಬೆಳೀತಾರೋ ಆ ಬೆಳೆಯಲ್ಲಿಯೇ ಆಮೆ ಚಿತ್ರನ ಮಾಡಿರ್ತಾರೆ. ಆಮೆ ಚಿತ್ರ ಮತ್ತು ಜೋಕುಮಾರ ಅಂತ ಮಳೆ ತರೋನು ಇರ್ತಾನಲ್ಲ, ಅವನ ಚಿತ್ರವನ್ನು ಮಾಡಿರ್ತಾರೆ. ಮಾಡಿಬಿಟ್ಟು ಅವರ ಪೂಜೆಯನ್ನು ಮಾಡುತ್ತಾರೆ. ಎಷ್ಟು ದೊಡ್ಡ ಮೂರ್ತಿಗಳಿರ್ತವೆ ಅಂದರೆ ಅವನ್ನ ಎತ್ತುಕೊಂಡು ಊರೆಲ್ಲ ಮೆರವಣಿಗೆ ಮಾಡಿಸ್ತಾರೆ. ನೋಡಿ ಅಲ್ಲಿ ಯಾವ ಥರ ಭಂಡಾರಮಯವಾಗಿದೆ ಊರೆಲ್ಲ, ಹಳದಿ ಹಳದಿ ಆಗಿದೆ. ಇದೇ ಭಂಡಾರ ಹೊನ್ನಾಟ ಅಂತ ಕರಿಬೋದು.
ಈ ತಮ್ಮ ತಮ್ಮ ಊರಿನ ಈ ದ್ಯಾಮವ್ವ ದುರ್ಗಾದೇವಿ ಜಾತ್ರೆಗಳಲ್ಲಿ ಲಕ್ಷಾಂತರ ಜನ ಪಾಲ್ಗೊಂಡು ಅವಳ ಸೇವೆಯನ್ನು ಮಾಡ್ತಾರೆ. ಸೇವೆಯನ್ನು ಮಾಡಿಕೊಂಡು ಅವಳಿಂದ ಆಶೀರ್ವಾದ ಪಡೆದುಕೊಂಡು ನಮ್ಮ ಊರು ಸಮೃದ್ಧಿಯಾಗಲಿ ಮತ್ತು ಊರಿನಲ್ಲಿ ಯಾವ ರೋಗ ರುಜಿನಗಳು ಬರಬಾರ್ದು ಅಂತ ಬೇಡಿಕೊಳ್ತಾರೆ. ತಮ್ಮ ಮಕ್ಕಳಿಗೆ, ತಮ್ಮ ಮನೆತನಕ್ಕೆ ಒಳ್ಳೆಯದಾಗಲಿ ಎಂದು ಅವಳಲ್ಲಿ ಬೇಡಿಕೊಂಡು ಈ ಜಾತ್ರೆಯನ್ನು ಆಚರಣೆ ಮಾಡ್ತಾರೆ. ಈ ತರಹ ನಿಮ್ಮ ಊರಿನಲ್ಲಿ ಆಚರಣೆ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.